ಹಾಯ್, ನಮಸ್ತೆ ಎಲ್ರಿಗೂ. ಇದು ಆಸೆ ಸೀರಿಯಲ್ ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಸೂರ್ಯನಿಗೆ ಮೀನು ಹೇಳ್ತಾ ಇದ್ದಾಳೆ, ನಾನು ಇವರಿಗೆ ಹೇಳ್ತಾ ಇದ್ದೆ ಶೃಂಗಾರ ಕಾವ್ಯ, ಶೃಂಗಾರ ಕಾವ್ಯ ಅಲ್ಲ, ಶೃಂಗಾರ ರಸ, ರಸದ ಥರ ಇದ್ದಾರೆ, ಅವರೊಂದು ಹಲಸಿದ ತಂಗ್ಳನ್ನ ಥರ ಇದ್ದಾರೆ ಅಂತ ಹೇಳ್ತಾನೆ ಸೂರ್ಯ. ಅಲ್ಸೋದ ಸೀದೋಗಿರೋದ ಇಬ್ಬರು ಒಟ್ಟಿಗಿದ್ದಾರಲ್ಲ, ಆಯಿತು, ಒಂದು ಕಣ್ಣು ನಿಂದು ಒಂದು ಕಣ್ಣು ನಂದು, ಇಬ್ಬರ ಮೇಲೆ ಇಟ್ಕೊಂಡಿರು ಅಂತ ಸೂರ್ಯ ಹೇಳ್ತಾನೆ. ಹಾಗೆ ರಂಗನಾಥ್ ಮೀನನ್ನು ಕರೆದು ಮಹಾಮಂಗಳಾರತಿ ಮಾಡಲಿಕ್ಕೆ ಹೇಳ್ತಾರೆ. ಅದಕ್ಕೆ ಮೀನು ಹೋಗಿ, ಅತ್ತೆ ನೀವೇ ಮಾಡಿ, ನಾನು ಹೌದು. ಹಾಗೆ ಇಲ್ಲಿ ಮನೋಜ ಅಲ್ಲಿ ಮೈಕೆಲ್ಲ ಇಟ್ಟಿರೋದನ್ನು ಕ್ಲೀನ್ ಮಾಡಿ ಆಚೆ ಇಡ್ತಾನೆ. ರವಿ ಇದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಕಲಿಬೇಕಂತ ಹೇಳ್ತಾನೆ. ನೀನು ಕಲ್ತಿದ್ದೆಲ್ಲ ಸಾಕು ಅಂತ ಹೇಳ್ತಾನೆ ರವಿ. ಹಾಗೆ ಮನೋಜ್ ಹೇಳ್ತಾನೆ, ಅಮ್ಮ ಆರತಿ ಮಾಡು, ನನಗೆ ಒಳ್ಳೆಯದಾಗಲಿ ಅಂತ. ಹಾಗೆ ಶಾಂತಿ ಆರತಿ ಮಾಡಿ ಎಲ್ರಿಗೂ ಆರತಿ ಕೊಡ್ತಾಳೆ. ಹಾಗೆ ಇಲ್ಲಿ ಆರತಿ ಎಲ್ಲ ಆದಮೇಲೆ ಮೀನಾ ಶಾಂತಿ ನಾನು ಆಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಮನೋಜ್ ಚೆನ್ನಾಗಿ ಆಡಬೇಕಂತ ಹೇಳ್ತಾನೆ. ಹಾಗೆ ಇಲ್ಲಿ ಸೂರ್ಯ ರಂಗನಾಥನ, ಅಲ್ಲ ಇವರು ನಿಜವಾಗ್ಲೂ ಆಡ್ತಾರೆ ಅಲ್ಲ, ಎದೆ ಗಟ್ಟಿ ಮಾಡಿಕೊಂಡು ಕೂತ್ಕೊ ಅಂತ ಹೇಳ್ತಾರೆ ರಂಗನಾಥ್. ಹಾಗೆ ಸಾರಿ ಅಂತ ಸ್ಟಾರ್ಟ್ ಮಾಡ್ತಾರೆ. ಎಲ್ರಿಗೂ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಹಾಗೆ ಸೂರ್ಯ ಹೇಳ್ತಾನೆ, ರಂಗನಾಥ ಏನಿದು ಅಂತ. ಅದು ಮನೆ ಇದು ಬಾಗಿಲು ತುಂಬ ದಿನ ಹಾಕಿಲ್ಲದ್ರೆ ಸೌಂಡ್ ಬರುತ್ತಲ್ಲ, ಅದು ಅವಳು ತುಂಬ ದಿನ ಆಡದೆ ಆ ಥರ ಆಡ್ತಿದ್ದಾಳಂತ. ಅವಳ ಹಾಡಿಗೆ ಅಂತ ಯಾರಿಗೂ ಕೂತ್ಕೊಳ್ಳಿಕ್ಕಾಗಲ್ಲ. ಇಲ್ಲಿ ಅವರು ಪಾಪಮ್ಮ ನಾನು ಮನೆಯಲ್ಲಿ ಹೋಗಿ ಬರ್ತೀನಿ ಅಂತ, ಅಲ್ಲ ಸುಮ್ಮನೆ ಕೂತ್ಕೋ ಅಂತ ಹೇಳ್ತಾಳೆ ಶಾಂತಿ. ಹಾಗೆ ಒಂದು ಯಾವುದಾದ್ರೂ ಹಾಡಿಲ್ಲ ಅಂತ ಹೇಳ್ತಾರೆ. ಅಮ್ಮನ ಪಾತೆ ಅಂತ ಸಾಂಗ್ ಮಾಡ್ತಾರೆ ಎಲ್ಲರೂ. ಅಯ್ಯೋ ರಂಗನಾಥ್ ಮತ್ತೆ ಹೇಳ್ತಾರೆ ಒಂದು ದೇವ್ರದ್ದು ಹಾಡು ಅಂತ, ಬೇರೆ ಹಾಡು ಅಂತ ಅಲ್ಲ, ಇದು ಟ್ರೆಂಡಿಂಗ್, ಟ್ರೆಂಡಿಂಗು ಬೇಡ ಏನು ಬೇಡ, ಮೊದಲು ದೇವ್ರದ್ದು ಹಾಡು ಆಯಿತು, ಕೃಷ್ಣನ ಹಾಡ್ಲ ಹಾಡು ಅಂತ ಹೇಳ್ತಾರೆ. ಹಾಗೆ ಕೃಷ್ಣ ನೀ ಬೇಗನೆ ಬಾರೋ ಅಂತ ಆಡ್ತಾರೆ. ಆಗ ಅಲ್ಲಿ ನಾಯಿ ಎಲ್ಲ ಬೊಗ್ಲಿಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ, ಒಬ್ಬರು ಬೈತಾರೆ. ಹಾಗೆ ನಾಯಿನ ಓಡಿಸ್ಲಿಕ್ಕೆ ಹೇಳ್ತಾರೆ. ಸೂರ್ಯ ನಾಯಿನ ಓಡಿಸಿ ಬಂದು ಸೂರಜ್ಗೂ ಸಕ್ಕರೆ ಅಂತ ಹೇಳ್ತಾನೆ. ಆಗ ಕಸ್ತೂರಿ ಹೇಳ್ತಾಳೆ ಸಾಕಲ್ವಾ ಅಂತ ಹೇಳ್ತಾಳೆ. ಕಸ್ತೂರಿ ಇನ್ನೂ ನಾನು ಶುರು ಮಾಡಿಲ್ಲ, ಇನ್ನೂ ಅರ್ಧ ಗಂಟೆ, ಇನ್ನೂ ಅರ್ಧ ಗಂಟೆನಾ? ನನ್ನ ಗಂಡ 1 ಗಂಟೆ ಹೇಳಿದ್ರು, ನಾನು ಬೇಡ ಅಂತ ಅರ್ಧ ಗಂಟೆ ಆಡ್ತಿದ್ದೀನಿ. ಕೃಷ್ಣ ನೀ ಬೇಗನೆ ಬರಂತ ಆಡ್ತಾ ಇದ್ದಾರೆ, ಯಾರಿಗೂ ಕೇಳಲಿಕ್ಕಾಗಲ್ಲ. ಆವಾಗ ಯಾರೋ ಬೈತಾರೆ, ಇನ್ನೂ ಆಡ್ಲಿಕ್ಕೆ ಹೇಳ್ತಾರೆ ರಂಗನಾಥ್. ಅವಾಗ ಹೊರಗಡೆಯಿಂದ ಯಾರೋ ಬೈತಾರೆ, ಈ ಧ್ವನಿ ಕೇಳಿಕೊಂಡು ಮನುಷ್ಯ ಬದುಕಲಿಕ್ಕಾಗುತ್ತಾ, ಮೈಕ ಕಮ್ಮಿ ಮಾಡಿ ಆಡಿ ಅಂತ ಹೇಳ್ತಾರೆ. ಆಫ್ ಮಾಡಿ ಫಸ್ಟ್ ಮೈಕ್ ಅಂತ ಬೈತಾರೆ. ಆವಾಗ ಶಾಂತಿ ಕೋಪದಿಂದ ಬಂದು ಸೂರ್ಯನ ಹತ್ರ ಕೂತ್ಕೊಳ್ತಾರೆ. ಏನು ನಾನು ಈ ಪಕ್ಕ ಮನೆದು ಯಜಮಾನ್ತಿ, ನನ್ನ ವಾಯ್ಸ್ ಕೇಳಿ ಪಕ್ಕದ ಮನೆ ಸೂಸೈಡ್ ಮಾಡ್ಕೊಳ್ತಾರೆ, ನನಗಿಂತ ಯಾರು ಚೆನ್ನಾಗಿ ಆಡ್ತಾರೆ ಆಡಲಿ ಅಂತ ಹೇಳ್ತಾಳೆ ಶಾಂತಿ. ರೋಹಿಣಿಗೆ ಹೇಳ್ತಾರೆ ರಂಗನಾಥ್ ಒಂದು ಹಾಡು ಅಂತ, ಮಾವ ನನಗೆ ಇದೆಲ್ಲ ಆಗಲ್ಲ ಅಂತ ಹೇಳ್ತಾಳೆ. ಅಂದರೆ ಅವಳು ಶಾಂತಿಗಷ್ಟು ಚೆನ್ನಾಗಿ ಆಡಲಿಕ್ಕೆ ಬರಲ್ಲ ಅಂತ ಹೇಳ್ತಿದ್ದಾಳೆ ಅಂತ ಶಾಂತಿ ಹೇಳ್ತಾಳೆ. ಶ್ರುತಿ ನೀನು ಶ್ರುತಿ ಮಾತ್ರ ನನ್ನ ಹೆಸರು, ನನಗೆ ಬರಲ್ಲ ಅಂತ. ಆವಾಗ ಸೂರ್ಯ ಅಪ್ಪಯ್ಯ ಅಪ್ಪಯ್ಯ, ಆವಾಗ ಸೂರ್ಯ ತುಂಬ ಹೊಗಳ್ತಾನೆ ಮೀನನನ್ನು. ಅದಕ್ಕೆ ಶಾಂತಿ ಹೇಳ್ತಾಳೆ, ಪಕ್ಕದ ಮನೆ ನಾಯಿ ಹಸಿವಿಂದ ತಾಳಲಾರದೆ ಇತ್ತು, ಇವಳು ಆಡಿದರೆ ಪಕ್ಕದ ಬೀದಿಯಿಂದ ಕತ್ತೆಗಳು ಬರುತ್ತೆ ಅಂತ. ಹಾಗೆ ಮೀನಾ ಚೆನ್ನಾಗಿ ಆಡ್ತಾಳೆ. ಆವಾಗ ರೋಹಿಣಿ ಮತ್ತು ಶ್ರುತಿ ನೋಡ್ತಾ ಇರ್ತಾಳೆ, ಅವನು ಸೂರ್ಯಂದು ಫೋನ್ ಎಲ್ಲಿದೆ, ತೆಗಿಬೋದಾ ಆ ಥರ ಸ್ಕೆಚ್ ಹಾಕ್ತಾ ಇರ್ತಾರೆ. ಎಲ್ಲ ಹಾಡಿದ ಮೇಲೆ ಶಾಂತಿ ಹೇಳ್ತಾಳೆ, ನೀನು ಪ್ರಸಾದ ಕೊಡಮ್ಮ ಅಂತ. ಪ್ರಸಾದ ಕೊಡಲಿಕ್ಕೆ ಹೋಗುವಾಗ ಸೂರ್ಯ ಮೊಬೈಲ್ ಅಲ್ಲೇ ಚೇರಲ್ಲಿ ಇರ್ತಾನೆ. ಇದೇ ಟೈಮ್ ಅಂತ ರೋಹಿಣಿ ಮತ್ತು ಶ್ರುತಿ ಎದ್ದು ಆ ಸೈಡ್ ಹೋಗ್ತಾರೆ ಚೇರಿಂದ ಮೊಬೈಲ್ ತೆಗಿಲಿಕ್ಕೆ. ಮೆಲ್ಲ ಫೋನ್ ತೆಕ್ಕೊಳ್ತಾಳೆ ಶ್ರುತಿ ಚೇರಿಂದ. ಸ್ವಲ್ಪ ಹೊತ್ತಾಗುವಾಗ ಸೂರ್ಯ ಹೇಳ್ತಾನೆ, ನನ್ನ ಫೋನಲ್ಲಿ ಫೋನ್ ಅಲ್ಲ, ನನ್ನ ಹತ್ರ ಇದೆ, ನಾನು ಇಟ್ಕೊಳ್ತೀನಿ, ನೀವು ಏನೋ ಕೆಲಸ ಮಾಡ್ತಿದ್ದೀರಲ್ಲ, ಬೇಡ, ನನ್ನ ಹತ್ರನೂ ಜೇಬಿದೆ ಕೊಡಿ ಅಂತ ತೆಕ್ಕೊಳ್ತಾನೆ. ಹಾಗೆ ಎಲ್ಲ ಆದಮೇಲೆ ರಾತ್ರಿ ಸೂರ್ಯ ಮೀನನ್ನ ಕಾಲು ಒತ್ತಾ ಇರ್ತಾನೆ. ಅದಕ್ಕೆ ಮೀನು ಹೇಳ್ತಾಳೆ, ಬೇಡ ರೀ, ಅಮ್ಮ ನೋಡಿದರೆ ಅಷ್ಟೇ, ಅಮ್ಮನೂ ಅಷ್ಟೇ, ಗುಮ್ಮನ ನೋಡಿದ್ರು ಅಷ್ಟೇ, ನೀನು ಚೆನ್ನಾಗಿರ್ಬೇಕಂತ ಹೇಳ್ತಾನೆ. ಹಾಗೆ ಇವತ್ತು ಅಮ್ಮ ಆಡಿದ್ದಕ್ಕೆ ಇಡೀ ನಾಯಿಗಳು ಓಡಿ ಹೋಗಿದ್ದಾವೆ ಅಂತ ಎಲ್ಲ ಹೇಳ್ತಾನೆ. ಆವಾಗ ಮೀನು ನಗ್ತಾಳೆ. ಹಾಗೆ ನಿನ್ನ ಕಾಲು ಹಿಸುಕಿ ಹಿಸುಕಿ ನನಗೆ ಕೈ ನೋವಾಗಿದೆ, ನಾನು ಹೀಗೆ ಹೋಗಿ ಹಾಗೆ ಬರ್ತೀನಿ, ಎಲ್ಲಿಗೆ ಹೋಗಬೇಡಿ, ಇಲ್ಲೇ ಕೂತ್ಕೊಳ್ಳಿ ಅಂತ ಹೇಳ್ತಾಳೆ ಮೀನಾ. ಆಯಿತು, ಮನೆಯಲ್ಲೇ ಇರಲಿ ಆದರೆ ನಾನು ಮಾವನಿಗೆ ಹೇಳ್ತೀನಿ, ಆಯಿತು ಮನೆಯಲ್ಲೇ ಇರ್ತೀನಿ, ಏನಿಲ್ವ ಅಂತ. ಮನೇಲಿ ವ್ರತ ನಡೀತಾ ಇದೆ, ನನ್ನನ್ನು ಟಚ್ ಮಾಡಲಿಕ್ಕೂ ಇಲ್ಲ, ಸುಮ್ಮನೆ ಆಚೆ ಹೋಗಿ ಅಂತ ಬೈತಾಳೆ ಮೀನಾ. ಹಾಗೆ ಮಲಗ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ಎದ್ದು ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ. ಎಲ್ಲರೂ ಕೈ ಮುಗೀತಾ ನಿಂತ್ಕೊಂಡಿರ್ತಾರೆ. ರೋಹಿಣಿ ಮತ್ತು ಮನೋಜ ಬರ್ತಾರೆ ಒಂದು ಬ್ಯಾಗ್ ಇಟ್ಕೊಂಡು. ಎಲ್ಲಿಗೆ ಹೋಗಿದ್ದೀರಾ ಶಾಪಿಂಗ್ಗೆ? ಅದು ನೀವು ಹಿರಿ ಸೊಸೆ ಈ ಮನೆಯದು, ಹಾಗೆ ಹಿರಿ ಮುತ್ತೈದೆದಕ್ಕೆ ಸೀರೆ ಕೊಡ್ತಾ ಇದ್ದೀನಿ, ಬಾಗಿನ ಕೊಡ್ತಿದ್ದೀನಿ ಅಂತ ಕೊಡ್ತಾಳೆ. ಹಾಗೆ ಖುಷಿಯಾಗುತ್ತೆ ಶಾಂತಿಗೆ. ತುಂಬ ಕಾಸ್ಟ್ಲಿ ಸೀರೆ ಕಣಮ್ಮ. ಹೌದು, ನಿಮಗೆ ಚೀಪ್ ಡ್ರೆಸ್ ಕೊಡಲಿಕ್ಕಾಗುತ್ತಾ? ಮದುವೆಗೆ ಮುಂಚೆ ನನ್ನ ಅಪ್ಪ ಕೊಡ್ತಿದ್ರು ಅಂತ ಹೇಳ್ತಾಳೆ ಶಾಂತಿ. ನನ್ನ ಅಪ್ಪ ಏನು ನಿನಗೆ ಕರ್ಟನ್ ಕೊಟ್ಟಿದ್ರ, ಬೆಡ್ಶೀಟ್ ಕೊಟ್ಟಿದ್ರಾ? ನಿಮ್ಮ ಖುಷಿಗೆ ಏನು ಬೇಕಾದರೂ ಮಾಡ್ಕೊಳ್ಳಿ, ಆದರೆ ನನ್ನ ಅಪ್ಪನಿಗೆ ಏನು ಹೇಳ್ಬಾರ್ದು ಅಂತ ಸೂರ್ಯ ಬೈತಾನೆ ಶಾಂತಿಗೆ. ಆವಾಗ ಮನೋಜ್ ಬೈತಾನೆ, ಸುಮ್ಮನೆ ಕೂತ್ಕೊ ಅಂತ. ಅಮ್ಮನಿಗೆ ಹೊಗಳಿದ್ರೆ ನಿನಗೆ ಆಗಲ್ಲ, ಅಮ್ಮನಿಗೆ ಹೊಗಳು ಏನು ತೊಂದರೆ ಇಲ್ಲ, ಆದರೆ ಅಪ್ಪನಿಗೆ ಏನಾದರೂ ದೂರಿದ್ರೆ ನನಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾನೆ. ಮ್ಯಾಚಿಂಗ್ ಬ್ಲೌಸ್ ಇದ್ದರೆ ಇದನ್ನೇ ಉಡಿ, ಆಯಿತು ಇದನ್ನೇ ಉಡೋದು, ನೀನು ದೊಡ್ಡ ಮನೆ ಹುಡುಗಿ ಅಲ್ವಾ, ಇದೇ ಉಡೋದು ನಾನು ಅಂತ ಹೇಳ್ತಾಳೆ ಶಾಂತಿ. ಏನಪ್ಪ ಯಾವತ್ತು ಅವಳನ್ನು ದೊಡ್ಡ ಮನೆ ದೊಡ್ಡ ಮನೆ ಅಂತ ಕರೀತಾರೆ, ಏನು ದೊಡ್ಡ ಮನೆಯಷ್ಟು ಮನೆ ಕಟ್ಟಿದ್ದಾರಾ? ಅದೇ ಮಲೇಷ್ಯಾ ಅಂತ, ಮಲೇಷ್ಯಾ ಥರ ಇಲ್ಲಿ ಮನೆ ಕಟ್ಟಿದ್ದಾರೆ ಅಂತ ಹೇಳ್ತಾರೆ ಸುಮ್ಮನೆ ರಂಗನಾಥ್. ಯಾರೋ ಮೂರು ಮುತ್ತೈದೆ ಬರ್ತಾರೆ. ಆವಾಗ ಸೂರ್ಯ ಹೇಳ್ತಾನೆ ಕೂತ್ಕೊಳ್ಳಿ ಅಂತ ಮೀನನ್ನು ಕರ್ಕೊಂಡು. ಆವಾಗ ಮನೋಜ್ ಹೇಳ್ತಾನೆ, ಇವ್ರು ಯಾರಂತ ಫಸ್ಟ್ ಕೇಳು ಅಂತ. ಅವರು ಯಾರಂದರೆ ಮುತ್ತೈದೆಯರು ಅಂತ ಹೇಳಿ ಕೂತ್ಕೊಳಿಸ್ತಾನೆ. ಆವಾಗ ಶಾಂತಿನೂ ಸಾರಿ ಉಟ್ಕೊಂಡು ಹೇಗಿದೆ ಅಂತ ತೋರಿಸ್ಕೊಂಡು ಬರ್ತಾಳೆ. ಆವಾಗ ಮನೋಜ್, ಅಮ್ಮ ಅಮ್ಮ ಸಾಕ್ಷಾತ್ ದುರ್ಗಾ ಥರ ಕಾಣ್ತೀರ, ತ್ರಿಶೂಲ ಒಂದಿಲ್ಲ, ತುಂಬ ಸೂಪರಾಗಿ ಕಾಣ್ತೀರ ಅಂತ ರೋಹಿಣಿನೂ ಹೇಳ್ತಾಳೆ. ಇವರೆಲ್ಲ ಯಾರು ಅಂತ ಶಾಂತಿ ಕೇಳ್ತಾರೆ. ಇದು ಮೀನಂದು ಫ್ರೆಂಡ್ಸ್ ಅತ್ತೆ, ಅದೇ ಐಗಿರಿ ನಂದಿನಿ ನಂದಿನಿ ಅಂತ ಹೇಳಿದ ಸೂರ್ಯ ಅಂತ. ಹಾಗೆ ಅವರೊಬ್ಬರು ಬಂದು ಎಲ್ಲಿಂದ ಈ ಗೊಂಬೆ ತಂದೆ ಅಂತ ಕೇಳ್ತಾರೆ. ಅದಕ್ಕೆ ಅದನ್ನೆಲ್ಲ ಯಾಕೆ ಮಿಡ್ತೀಯ ಅಂತ ಶಾಂತಿ ಹೇಳ್ತಾಳೆ. ಇದು ಮೆಟ್ಟಿದ್ರೆ ಏನಾಗುತ್ತೆ, ನಾನೊಂದು ಸೀರೆ ಉಟ್ಕೊಂಡು ಬಂದಿದ್ದೀನಿ, ಇವಳು ಬೂದ್ಲು ಕುಂಬಳಕಾಯಿ ಕಲ್ಲರನ್ನೆಲ್ಲ ತಂದು ಹಾಕ್ತಾಳೆ ಅಂತ ಬೈತಾರೆ ಶಾಂತಿ ಮೀನನಿಗೆ. ಆವಾಗ ರಂಗನಾಥ ಬಾಯಲ್ಲಿ ಏನೇ ಬಂದಿರುತ್ತೆ ನಿನಗೆ, ಹಬ್ಬ ಹರಿದಿನ ಅಂತ ಎಲ್ಲ ನೀನು ಬೈತಾ ಇರ್ತಿ, ಈ ಥರ ಆದರೆ ದೈವದ ಮನ ಆಗುತ್ತೆ ಅಂತ ಬೈತಾರೆ ರಂಗನಾಥ್. ಫಂಕ್ಷನ್ ಇರುವ ತನಕ ಸ್ವಲ್ಪ ಗಂಭೀರವಾಗಿ ಏನು ಕೆಲಸ ಇದೆ ನೋಡುವ ಹೋಗು ಅಂತ ಬೈತಾರೆ ರಂಗನಾಥ್. ಅಪ್ಪಯ್ಯ, ದೈವಕ್ಕೆ ಏನು ಕೆಲಸ, ಅರಿತ್ಕೊಳ್ಳೋದು ಕಿರ್ಚ್ಕೊಳ್ಳೋದು ಅಷ್ಟೇ ಕೆಲಸ ಅಂತ ಹೇಳ್ತಾನೆ ಸೂರ್ಯ. ನಾವಿರುವಾಗ ಏನು ಬೇಕಾದರೂ ಜಗಳ ಮಾಡು, ಈಗ ಬೇಡ, ಮರ್ಯಾದೆ ಸಹ. ಹೌದು, ನಿನ್ನ ಮರ್ಯಾದೆ ಇಡೀ ಊರಲ್ಲಿ ಅರ್ಧ ಹಾಕಿದ್ದೀನಿ ನಾನು ಅಂತ ರಂಗನಾಥಿಗೆ ಶಾಂತಿ ಹೇಳ್ತಾಳೆ. ನಾನು ಹೇಳಿದ್ದು ಮನೆಯವ್ರಿಗೆ ಮಾತ್ರ ಪೂಜೆ ಮಾಡಲಿಕ್ಕೆ, ಈ ಹೂ ಕಟ್ಟೋರು ನಿಪ್ಪಟ್ಟು ಮಾಡೋರಿಗೆಲ್ಲ ಯಾಕೆ ಕಟ್ತದಂತ ಬೈತಾಳೆ ಶಾಂತಿ. ಹಾಗೆ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡಿದರೆ ಪೂಜೆ ಮಾಡ್ತಾ ಇರ್ತಾರೆ. ಮನೋಜ್ ಹೇಳ್ತಾನೆ ಒಂದು ಗಿಫ್ಟ್ ರ್ಯಾಪರ್ ಹಾಕಿ ಇದಕ್ಕೂ ಪೂಜೆ ಮಾಡಿ ಅಂತ. ಅದರಲ್ಲಿ ನೋಡಿದರೆ ಮೇಕಪ್ ರಿಲೇಟೆಡ್ ಯಾವುದು ಒಂದು ವೋಚರ್ ಇರುತ್ತೆ, ಅಂದರೆ ರೋಹಿಣಿ ಮೇಕಪ್ ಆರ್ಟಿಸ್ಟ್ ಥರ ಏನೋ ಮಾಡ್ತಾಳೆ ಅಂತ. ಹಾಗೆ ಇಲ್ಲಿ ಮೀನಾ ಮತ್ತು ಸೂರ್ಯ ಅವರ ಅಜ್ಜ ಅಜ್ಜಿ ಇರ್ತಾರೆ, ಅವರನ್ನು ಕರೀಲಿಕ್ಕೆ ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನು ಹೇಳ್ತಾನೆ, ಯಾಕೆ ನಾನು ಅವರು ಬೈಸ್ಕೊಳ್ತೀನಿ ಅಂತ, ಇವರು ಸ್ವಾಭಿಮಾನ ದುಡಿಯೋರು, ಅವರಿಗೂ ಬೈಗಳು ತಿನ್ಬೇಕಂತ, ನೀನು ಬೈದು ಸುಮ್ಮನೆ ಇಲ್ವಾ ಅಂತ. ಹಾಗೆ ಅವರು ರೋಡಲ್ಲಿ ಜಗಳ ಮಾಡೋಕ್ಕೆ ಯಾರೋ ಕೇಳ್ತಾರೆ, ನೀವೇನು ರೋಡಲ್ಲಿ ಜಗಳ ಮಾಡ್ತಿದ್ದೀರಾ ಅಂತ. ಸೊ ನೋಡುವ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ. ಹಾಗೆ ಮೀನಾ ಏನಾದರೂ ವಿಷಯ ಗೊತ್ತಾಗುತ್ತಾ ರೋಹಿಣಿಯ ಬಗ್ಗೆ, ಇಲ್ಲ ರೋಹಿಣಿ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾಳೆ, ಅದಕ್ಕೆ ಎಲ್ಲಿಂದ ಹಣ ಬರುತ್ತೆ ಅಂತ ನೋಡುವ.